ದೇಶದ ಹೆಮ್ಮೆಯ ಕ್ರೀಡಾಪಟು ತನಗಾದ ಅನ್ಯಾಯಕ್ಕೆ ಆಘಾತಗೊಂಡು ಸಂಕಟ ಅನುಭವಿಸ್ತಾ ಇದ್ದಾಗ ಸರ್ಕಾರ ಆಕೆಗಾಗಿ ಖರ್ಚು ಮಾಡಲಾದ ದುಡ್ಡಿನ ಬಗ್ಗೆ ಹೇಳ್ತಾ ಇತ್ತು ಅಂದ್ರೆ ಇದಕ್ಕೆ ಏನಂತ ಹೇಳಬೇಕು? ಮಂತ್ರಿಯ ಅಂತಹ ನಡೆಗೆ ಸಂಸದರೊಬ್ಬರು ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ಮಂತ್ರಿ ಮಾತನಾಡ್ತಾ, ನಾವು ಇಷ್ಟ ಹಣ ಕೊಟ್ಟಿದ್ದೀವಿ, ಅಷ್ಟು ಹಣ ಕೊಟ್ಟಿದ್ದೀವಿ ಅಂತಾರೆ. ನೀವಾಕೆಗೆ ಏನು ಉಪಕಾರ ಮಾಡಿದ್ದೀರಾ? ದಾನ ನೀಡಿದ್ದೀರಾ? ಅವಳು ದೇಶದ ಮಗಳು, ಕೇವಲ ಹರಿಯಾಣದ ಮಗಳಲ್ಲ, ನನ್ನ ಸಹೋದರಿ. ಏನ್ ಮಾಡಿದ್ದೀರಿ ನೀವು? ಇದು ಕೇಂದ್ರ ಕ್ರೀಡಾ ಮಂತ್ರಿಗೆ ಸಂಸತ್ತಿನಲ್ಲಿ ಭೀಮ್ ಆರ್ಮಿಯ Chandrashekhar Azad ಎಸೆದ ಸವಾಲು.
ये बहुत महत्वपूर्ण देश की बेटी का मामला है। ये हरियाणा की बेटी नहीं है सर, वो एक जात की बेटी नहीं है, वो हमारी बहन है, देश की बेटी है।
ಅಂತಾರಾಷ್ಟ್ರೀಯ ಮಾಧ್ಯಮಗಳು ಭಾರತದ ಶೇರ್ನಿ ಅಂತಾನೆ ಕರೀತಾ ಇರುವ ವಿನೇಶ್ ಫೋಗಟ್ ತೂಕದ ಕಾರಣಕ್ಕೆ ಅನರ್ಹಗೊಂಡು ಫೈನಲ್ ಆಡೋದ್ರಿಂದ ವಂಚಿತರಾಗಿದ್ದು ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ನಿರಾಸೆ ಮೂಡಿಸಿದೆ. ಈ ಮಧ್ಯೆ ಅನರ್ಹತೆ ಕುರಿತಾಗಿ ಸಂಸತ್ತಿಗೆ ಮಾಹಿತಿ ನೀಡ್ತಾ ಕೇಂದ್ರ ಕ್ರೀಡಾ ಸಚಿವ ಮನ್ಸುಖ್ ಮಾಂಡವೀಯ ವಿನೇಶ್ ಮೇಲೆ ಕಳೆದ ವರ್ಷಗಳಲ್ಲಿ ಎಷ್ಟು ಖರ್ಚು ಮಾಡಲಾಗಿದೆ ಅಂತ ಲೆಕ್ಕ ಒಪ್ಪಿಸಿದ್ದು ಭಾರಿ ಟೀಕೆಗೆ ಗುರಿಯಾಗಿದೆ. ಹಲವು ಸಂಸದರು ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
इनको पेरिस ओलंपिक चक्र के लिए कुल सत्तर लाख forty five thousand seven hundred seventy five की वित्तीय सहायता दी गई है।
ವಿನೇಶ್ ಕುರಿತಾಗಿ ಕೇಳಿದಾಗ ಯಾರೋ ನನಗೆ ಚೂರಿ ಇರಿದ ಹಾಗೆ ಅನುಭವ ಆಯ್ತು ಅಂತ ಆಜಾದ್ ಹೇಳಿದ್ರು. ವಿನೇಶ್ ದೆಹಲಿಯಲ್ಲಿ ನಡೆಸಿದ್ದ ಪ್ರತಿಭಟನೆಯನ್ನ ಸಂಸತ್ತಿನಲ್ಲಿ ಮಾತನಾಡ್ತಾ ಚಂದ್ರಶೇಖರ್ ನೆನಪಿಸ್ಕೊಂಡ್ರು. ಹೇಗೆ ಅಹೋರಾತ್ರಿ ಅಲ್ಲಿ ಕುಳಿತುಕೊಂಡು ಅವರು ಪ್ರತಿಭಟಿಸಿದ್ರು ಅನ್ನೋದನ್ನ ನೆನಪಿಸ್ಕೊಂಡ್ರು. ವಿನೇಶ್ ಚಿನ್ನದ ಪದಕ ಗೆಲ್ಲುವ ಸಾಧ್ಯತೆ ಇತ್ತು, ಆದ್ರೆ ಹೀಗಾಗ್ಬಿಡ್ತು ಅಂತ ಅವರು ಸಂಕಟದಿಂದ ಹೇಳಿದ್ರು. ಆಕೆ ದೇಶದ ಮಗಳು, ಕೇವಲ ಹರಿಯಾಣದ ಮಗಳಲ್ಲ, ನನ್ನ ಸಹೋದರಿ ಅಂತ ಆಜಾದ್ ಹೇಳಿದ್ರು. ಇನ್ನು ಕ್ರೀಡಾ ಬಜೆಟ್ನಲ್ಲಿ ಹರಿಯಾಣಕ್ಕೆ ಮೀಸಲಿದ್ದ ಹಣವನ್ನ ಕಡಿತ ಮಾಡಿದ್ದರ ಕುರಿತಾಗಿನೂ ಅವರು ಸವಾಲೆತ್ತಿದ್ರು.
सवाल ये है सर, एक गोल्ड हमारे लिए आ रहा था और जब ये गोल्ड आता देश गौरवान्वित होता, और क्या व्यवस्था थी सर कि उसका वेट बढ़ गया, पता ही नहीं लगा सिस्टम के लोगों को। क्या बेवकूफी की गई है। ये ये सोचने का विषय है सर, ये बहुत महत्वपूर्ण देश की बेटी का मामला है। ये हरियाणा की बेटी नहीं है सर, वो एक जात की बेटी नहीं है, वो हमारी बहन है, देश की बेटी है। और आपने क्या किया हरियाणा के साथ? आपने हरियाणा का बजट कम किया, जबकि सबसे ज्यादा मेडल हरियाणा लेके आता है। ये गलत है सर, ये धोखा है।
ನಾವು ನಮ್ಮ ಕ್ಷೇಮಕ್ಕೇನಾದ್ರೂ ಧಕ್ಕೆ ಉಂಟಾದ್ರೆ ಸುಮ್ಮನಿರಬಹುದು, ಆದ್ರೆ ದೇಶದ ಕ್ಷೇಮಕ್ಕೆ ಧಕ್ಕೆ ಉಂಟಾದ್ರೆ ಸುಮ್ಮನಿರೋಕೆ ಸಾಧ್ಯವಿಲ್ಲ. ಇದು ಮಹಿಳೆಯ ಗೌರವದ ವಿಷಯ. ಇಲ್ಲಿ ದೊಡ್ಡ ಬೇಜವಾಬ್ದಾರಿತನ ಆಗ್ಬಿಟ್ಟಿದೆ ಅಂತ ಆರೋಪಿಸಿದ್ರು. ವಿನೇಶ್ ಚಿನ್ನದ ಹುಡುಗಿ, ಅವರನ್ನ ಈ ಸಂಸತ್ತಿಗೆ ಕರೆದು ಅಭಿನಂದಿಸಬೇಕು ಅಂತ ನಾನು ಅಧ್ಯಕ್ಷರಲ್ಲಿ ಕೋರ್ಕೊಳ್ತೀನಿ ಅಂತ ಹೇಳಿ ಆಜಾದ್ ತಮ್ಮ ಭಾಷಣ ಕೊನೆಗೊಳಿಸಿದ್ರು.
हमें इस बात की तकलीफ है कि विनेश जो है इस देश का नाम गौरवान्वित करती, इस देश का नाम बढ़ाती, लेकिन आज जो है अपमान का सामना करना पड़ रहा है। जब हमारे हितों की बात होगी हम जो है समझौता कर सकते हैं, लेकिन जब देश के हितों की बात होगी, बाबा साहब अंबेडकर ने कहा था हम प्रथम और अंत्य भारतीय हैं। जब देश हितों की बात होगी, महिला हितों की बात होगी, महिला सम्मान की बात होगी, हर हम कीमत चुका देंगे। सरकार के मंत्री ने क्या कहा कि हमने इतने पैसे दिए, एहसान किया क्या, खैरात दी क्या आपने कोई? खत्म कर रहा हूं सर, खैरात दी क्या आपने कोई? इससे ज्यादा पैसे हम आपको दे देंगे, लेकिन आपको चाहिए था कि इस मामले को संभालते और देश का सम्मान बढ़ाते।
Please wind up, wind up. You made your point, please wind up.
आपने लापरवाही बरती, इसका खामियाजा हमें भुगतना पड़ा। मैं आपसे आग्रह करूंगा कि जब वो बेटी देश लौटे सर, जब वो बेटी देश लौटे, रुक जाओ, जब जब वो बेटी देश लौटे, मैं आपसे आग्रह करूंगा कि स्पीकर सर यहां बुला के उसका सम्मान करें।
Thank you, please. Please wind up, please, please.
ಆಡಳಿತ ಪಕ್ಷದ ಕಡೆಯಿಂದ ಕೆಲವು ಧ್ವನಿಗಳು ಕೇಳಿಬಂದಾಗ ಮಹಿಳಾ ವಿರೋಧಿಗಳು ಮಾತನಾಡುವುದು ಬೇಡ, ಮಹಿಳಾ ವಿರೋಧಿಗಳು ಸುಮ್ಮನಿರಿ ಅಂತ ದಿಟ್ಟ ಧ್ವನಿಯಲ್ಲಿ ಹೇಳಿದ್ರು. ಇದಲ್ಲದೆ ತಮ್ಮ ಭಾಷಣದಲ್ಲಿ ಬಜೆಟ್ ಕುರಿತಾಗಿ ಮಾತನಾಡ್ತಾ ಆಜಾದ್ ಹಲವು ಗಂಭೀರ ಪ್ರಶ್ನೆಗಳನ್ನ ಎತ್ತಿದ್ರು. ಈ ದೇಶದ ಕಾರ್ಮಿಕರು, ಬಡವರು ಕಷ್ಟಪಟ್ಟು ಕೆಲಸ ಮಾಡಿ ರಾತ್ರಿ ಹೋಗಿ ನಿದ್ದೆ ಮಾಡಿ ಒಳ್ಳೆ ಜೀವನದ ಕನಸನ್ನ ಕಾಣ್ತಾರೆ. ಆದರೆ ದೇಶದಲ್ಲಿ ವೈದ್ಯಕೀಯ ಸವಲತ್ತಾಗ್ಲಿ, ಕ್ರೀಡಾ ಸವಲತ್ತಾಗ್ಲಿ ಏನೂ ಇಲ್ಲ ಅಂತ ಹೇಳಿದ್ರು. ತಮ್ಮ ಕ್ಷೇತ್ರದಲ್ಲಿ ವಿಕಾಸದ ಕೊರತೆಯ ಕುರಿತಾಗಿಯೂ ಅವರು ಮಾತನಾಡಿದ್ರು. ಬಡವರಿಗಾಗಿ ವಿದ್ಯುತ್ ಶುಲ್ಕ ಕಡಿತ ಮಾಡಬೇಕು ಅಂತ ಒತ್ತಾಯಿಸಿದ್ರು. ಉದ್ಯೋಗ ಸೃಷ್ಟಿ ಮಾಡುವುದರ ಕುರಿತಾಗಿ ಮಾತನಾಡಿದ ಅವರು, ದೇಶದಲ್ಲಿ ಖಾಸಗೀಕರಣದಿಂದಾಗಿ ಸರ್ಕಾರಿ ನೌಕರಿಗಳು ಇಲ್ಲವಾಗಿವೆ ಅಂತ ಆರೋಪಿಸಿದ್ರು. ಇನ್ನು ಉತ್ತರ ಪ್ರದೇಶವನ್ನ ನಾಲ್ಕು ರಾಜ್ಯಗಳಾಗಿ ವಿಂಗಡಣೆ ಮಾಡಬೇಕು, ರಾಜ್ಯಗಳು ಸಣ್ಣದಾಗಿದ್ದಷ್ಟು ಪ್ರಗತಿ ಚೆನ್ನಾಗಾಗತ್ತೆ ಅನ್ನೋ ಅಂಬೇಡ್ಕರ್ ಅವರ ಮಾತುಗಳನ್ನು ಆಜಾದ್ ಸಂಸತ್ತಿಗೆ ನೆನಪಿಸಿದ್ರು. ನಾವು ಮಾತನಾಡಲಿದ್ದೇವೆ ಮತ್ತು ನೀವು ಕೇಳಬೇಕು ಅಂತ ಪ್ರಮಾಣವಚನ ಸ್ವೀಕಾರದ ಸಮಯದಲ್ಲಿ ಆಜಾದ್ ಹೇಳಿದ್ರು. ಅದನ್ನೀಗ ಅವರು ನಿಜ ಮಾಡಿದ್ದಾರೆ.
मैं मांग करता हूं कि यूपी को चार भागों में विभाजित किया जाए। डॉक्टर बाबा साहब अंबेडकर ने कहा था उन्नीस सौ पचानवे उनकी बुक है थॉट्स ऑफ लिंग्विस्टिक स्टेट, किताब में कहा था राज्य जितना छोटा होगा राज्य की प्रगति उतनी होगी, जनता को रोजगार मिलेगा और जनता का जीवन संपन्न होगा।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.